ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಮಧುಸೂದನ್. ಇವತ್ತು ನಾನು ಹಾಸನಕ್ಕೆ ಬಂದಿದ್ದೀನಿ. ಹಾಸನದಲ್ಲಿ ಒಬ್ಬ ಮಹಿಳೆಯ ಪರಿಚಯವನ್ನು ನಿಮ್ಮೆಲ್ಲರಿಗೂ ಮಾಡಿಕೊಡ್ಬೇಕು ಅಂತ ಬಹಳ ದಿನಗಳಿಂದ ನನಗೆ ಅನ್ನಿಸ್ತಾ ಇತ್ತು. ಇವತ್ತು ಸಮಯ ಒದಗಿ ಬಂದಿದೆ. ಈ ಮಹಿಳೆ ಮಾಡಿರುವಂಥ ಸಾಧನೆ ನಿಮ್ಮೆಲ್ಲರಿಗೂ ಸ್ಫೂರ್ತಿ ಆಗಬಹುದು ಅನ್ನೋದು ನನ್ನ ಅಭಿಪ್ರಾಯ. ನಮ್ಮಲ್ಲಿ ಬಹಳಷ್ಟು ಮಹಿಳೆಯರು ಕಷ್ಟ ಬಂದಾಗ ಅಳ್ತಾ ಕೂತ್ಕೋತಾರೆ, ಬೇಜಾರು ಮಾಡ್ಕೊಳ್ತಾರೆ, ಅಯ್ಯೋ ಈ ಜೀವನನೇ ಸಾಕಪ್ಪ ಅನ್ನೋ ಲೆವೆಲ್ಲಿಗೆ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಈ ಮಹಿಳೆ ಅವ್ರ ಜೀವನದಲ್ಲಿ ಕಷ್ಟ ಬಂದಾಗ ಅವ್ರ ಯೋಚನೆನೂ ಮಾಡಲಿಲ್ಲ, ಅಳ್ತಾನೂ ಕೂತ್ಕೊಳ್ಳಿಲ್ಲ. ಆದರೆ ಅವ್ರು ತಗೊಂಡಂಥ ನಿರ್ಧಾರ ಇದೆಯಲ್ಲ, ಅವತ್ತು ಅವ್ರು ತಗೊಂಡಂಥ ನಿರ್ಧಾರ ಇವತ್ತು ಅವ್ರ ಭವಿಷ್ಯವನ್ನು ಬಂಗಾರ ಮಾಡಿದೆ, ಅವರ ಮಕ್ಕಳ ಭವಿಷ್ಯವನ್ನು ಕೂಡ ಬಂಗಾರ ಮಾಡಿದೆ. ಹಾಗಾದರೆ ಈ ಮಹಿಳೆ ಮಾಡಿರುವಂಥ ವಿಶೇಷವಾದ ಸಾಧನೆ ಏನು ಅಂತ ನೀವು ತಿಳ್ಕೋಬೇಕು ಅಂತ ಕುತೂಹಲ ಇದೆ ಅಲ್ವಾ? ಬನ್ನಿ, ಅವ್ರ ಬಾಯಲ್ಲೇ ಅವ್ರು ಮಾಡಿರುವಂಥ ವಿಶೇಷವಾದ ಸಾಧನೆ ಏನು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಲ್ಲ, ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯನೂ ಸಿಗುತ್ತೆ, ಮನಸ್ಸಿಗೆ ಸಂತೋಷನೂ ಸಿಗುತ್ತೆ. ಬನ್ನಿ, ಇವತ್ತಿನ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ರ ನೋ ರ ನೋ ರೇ ರೇ ನಾ ನಾ ಆ ರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪ ಅಂತ. ನನ್ನ ಮದುವೆ ತೊಂಬತ್ತಾರನೇ ಇಸ್ವಿನಲ್ಲಿ ಮದುವೆ ಆಯಿತು. ನಮ್ಮ ಯಜಮಾನರು ಸೇಲಮಲ್ಲಿ ಕೆಲಸ ಮಾಡ್ತಿದ್ದರು. ಒಂದು ವರ್ಷ ಆಗ್ತಾ ಬಂತು. ಸಂಬಳನೂ ಅವಾಗೆಲ್ಲ ಕಮ್ಮಿನೇ. ಅವಾಗೆಷ್ಟು ಸಾವ ಒಂದೂವರೆ ಸಾವಿರ ಬರೋದಷ್ಟೆ. ಆ ಒಂದೂವರೆ ಸಾವಿರದಲ್ಲಿ ಆರುನೂರು ರೂಪಾಯಿ ಮನೆ ಬಾಡಿಗೆನೇ ಕೊಡಬೇಕಿತ್ತು. ಆಮೇಲೆ ಒಂದು ವರ್ಷ ಆಗ್ತಾ ಬಂತು ಅಷ್ಟೇ. ನೋಡಿದ್ರೆ ಕಂಪ್ನಿ ಕ್ಲೋಸ್ ಆಗ್ತಾ ಬಂತು. ಮ್ಯಾನೇಜರು ಬಾಸು ಎಲ್ಲ ಹೇಳಿದ್ರು, ಇಲ್ಲಪ್ಪ ನಮಗೆ ನಡ್ಸೋಕ್ಕಾಗಲ್ಲ, ನಾವು ಮುಚ್ಚಿಬಿಡ್ತೀವಿ, ನೀವೇನಾದ್ರೂ ಬೇರೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಆವಾಗ ಬಂದು ಪಾಪ ನನಗೆ ಹೇಳಿದ್ರು. ಹೇಳೋಕ್ಕೂ ಅವ್ರಿಗೊಂಥರ ಸಂಕೋಚ, ಮದುವೆ ಆಗಿ ಒಂದು ವರ್ಷ ಆಗ್ತಾ ಬಂತು, ತುಂಬ ವರ್ಷ ಆಗಿಲ್ಲ ಏನಿಲ್ಲ, ಆದರೆ ಒಂದೇ ವರ್ಷದಲ್ಲಿ ಈ ಥರ ಆಯ್ತಲ್ಲ ಅಂತ ಅವ್ರಿಗೆ ಹೇಳ್ಕೊಳಕ್ಕಾಗ್ತಿಲ್ಲ. ತುಂಬ ಕೊರಗ್ತಿದ್ರು. ಯಾಕೆ ಇಷ್ಟು ಯೋಚನೆ ಮಾಡ್ತಾಯಿದ್ದೀರಾ, ಏನು ಏನಾಯಿತು ಅಂತ ನಾನೇ ಬಲವಂತವಾಗಿ ಕೇಳಿದ್ದಕ್ಕೆ, ಇಲ್ಲಮ್ಮ ಈ ಥರ ಏನೋ ಅನ್ಕೋಬೇಡ, ಹೀಗಾಗ್ಬಿಟ್ಟಿದೆ, ಏನು ಮಾಡಲಿ ಅಂದರು. ಅದಕ್ಕೆ ಭಾರಿ ಬೇಜಾರಾಯಿತು. ಆಕಾಶನೇ ತಲೆ ಮೇಲೆ ಬಿದ್ದೋರಂಗಾಯಿತು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ.
ತುಂಬ ಬೇಜಾರಾಯಿತು. ಬೇಜಾರು ಮಾಡ್ಕೋಬೇಡಿ, ದೇವ್ರು ಯಾವ್ದಾದ್ರು ಒಂದು ರೂಪದಲ್ಲಿ ಒಂದು ದಾರಿ ತೋರಿಸ್ತಾನೆ ಅಂತ ನಾನೇ ಸಮಾಧಾನ ಮಾಡಿದೆ. ಇನ್ನು ಮದುವೆ ಆಗಿ ಒಂದು ವರ್ಷ ಆಗಿತ್ತು, ಕೆಲಸನೂ ಹೋಗ್ಬಿಡ್ತು. ಇದನ್ನೆಲ್ಲ ನಮ್ಮ ಅಣ್ಣಂಗೆ ಹೇಳಿದೆ, ಬೇಜಾರು ಮಾಡ್ಕೋಬೇಡಮ್ಮ, ನೀನು ಬಂದ್ಬಿಡು ಹಾಸನಕ್ಕೆ ಅಂತ ಹೇಳಿದ್ರು. ನಾನು ನಮ್ಮ ಮನೆಯವರು ಹಾಸನಕ್ಕೆ ಬಂದ್ವಿ. ನಾವು ಹಾಸನಕ್ಕೆ ಬಂದ್ವಿ. ನಮ್ಮಣ್ಣ ಇಲ್ಲಿ ಅವರಿಗೆ ಪರಿಚಯ ಇದ್ದವ್ರ ಹತ್ರ ಹೇಳಿಬಿಟ್ಟು ಒಂದು ಕೆಲಸ ಕೊಡಿಸಿದ್ರು. ಅದು ಪಾಪ ಚೆನ್ನಾಗಿತ್ತು, ಚೆನ್ನಾಗೆಲ್ಲ ಜೀವನ ನಡ್ಕೊಂಡು ಹೋಗ್ತಾ ಇತ್ತು. ನಮಗ್ರಾಚಾರನೋ ಏನೋ ಗೊತ್ತಿಲ್ಲ. ಹಾಗಾಗಿ ಅದುವೇ ಅವರು ನಾವು ಕ್ಲೋಸ್ ಮಾಡಿಬಿಡ್ತೀವಿ, ನಮಗೆ ಲಾಸ್ ಆಗ್ತಾಯಿದೆ, ಏನಾರು ಬೇರೆ ನೋಡ್ಕೊಳ್ಳಿ ಮೂರ್ತಿ ಅಂದರು. ಅಲ್ಲೂ ನಮಗೆ ಎರಡನೇ ಸಲ ಏಟಾಯಿತು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಭಾರಿ ನೊಂದ್ಕೊಂಡ್ರು. ಮನೆಗೆ ಬಂದು ಮತ್ತೆ ಬೇಜಾರು ಮಾಡ್ಕೊಂಡು ಕೂತಿದ್ರು. ಏನು ಏನಾಯಿತು ಅಂದೆ. ಇಲ್ಲ ಕಣೆ, ಇಲ್ಲೂ ಈ ಥರ ಆಗ್ಬಿಡ್ತು, ನಮ್ಗ್ರಾಚಾರನೋ ಏನೋ, ಏನು ಮಾಡೋದು, ನಿನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬಂದು ಸುಖವಾಗಿ ಇಟ್ಕೊಳ್ಳೋಣ ಅಂದರೆ ಅಲ್ಲಿ ನೋಡಿದ್ರೆ ಅಲ್ಲಿ ಆ ಥರ ಆಯಿತು, ಇಲ್ಲಿ ಬಂದ್ವಿ, ಇಲ್ಲೂ ಒಂದು ನಾಲ್ಕು ವರ್ಷ ಆಗ ಗತಿ ಇಲ್ಲ, ಮತ್ತೆ ಈ ಥರ ಆಯಿತು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂದರು. ಅಲ್ಲಿಯೂ ನಾನು ಪರವಾಗಿಲ್ಲ ಬಿಡಿ, ಏನು ಬೇಜಾರು ಮಾಡ್ಕೋಬೇಡಿ, ದೇವ್ರು ನಮ್ಮ ಪಾಲಿಗಿದ್ದಾನೆ, ಯಾವತ್ತಿದ್ರು ನಮ್ಮನ್ನು ರಾಯರು ಯಾವತ್ತೂ ಕೈ ಬಿಡಲ್ಲ, ನಾನು ನಂಬಿದ್ದೀನಿ, ಒಳ್ಳೇದು ಮಾಡೇ ಮಾಡ್ತಾರೆ. ಆ ನಂಬಿಕೆ ಇಟ್ಕೊಂಡು ನಾನು ಅವ್ರಿಗೆ ಸಮಾಧಾನ ಮಾಡಿ ಹೇಳಿ ಎಲ್ಲ ಮಾಡಿದೆ. ಅಷ್ಟೊತ್ತಿಗಾಗಲೇ ನನಗೆ ಒಂದು ಹೆಣ್ಮಗು ಹುಟ್ಟಿತ್ತು. ಅವಳಿಗೂ ಒಂದೂವರೆ ವರ್ಷ ಆಗ್ತಾ ಬಂದಿತ್ತು. ಅದಕ್ಕೆ ಒಂದು ಏನಾದರೂ ಪಾಪ ಒಂದು ತಂದ್ಕೊಡೋಣ ಮಾಡೋಣ ಅನ್ನೋಕ್ಕೂ ನನಗೆ ಭಾರಿ ದುಡ್ಡಿನ ಸಮಸ್ಯೆ ಆಯಿತು. ಒಂದಿನ ದೇವ್ರ ಪೂಜೆ ಮಾಡ್ತಾಯಿದ್ದೆ, ಮಗು ತೊಡೆ ಮೇಲೆ ಕೂತಿತ್ತು. ಆಗ ರಾಯರು ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕ್ತೆ, ರಾಯರೇ ಏನಾರು ಒಂದು ದಾರಿ ತೋರಿಸಿ, ಯಾವ್ದಾದ್ರು ಒಂದು ರೂಪದಲ್ಲಿ ಏನಾರು ಮಾಡೋಕ್ಕೆ ಏನಾರು ಒಂದು ಬೇಕಲ್ಲ, ಏನಾರು ಒಂದು ಮಾಡೋಕ್ಕೇನು ಅಂತಲೇ ಗೊತ್ತಾಗ್ತಾ ಇಲ್ಲ, ಯಾವ ಥರ ಏನು ಮಾಡೋದು, ಪ್ರೈವೇಟಲ್ಲಿ ಹೋದರೆ ಯಾವುದೂ ಸರಿ ಹೋಗ್ತಾ ಇಲ್ಲ, ಒಂದು ನಾಲ್ಕು ದಿವಸ ಚೆನ್ನಾಗಿ ಇದು ಮಾಡೋರು ಅವರೊಂಥರ ಅನ್ನೋದು, ನಮ್ಮ ಮನೆಯವರಿಗೆ ಅದೆಲ್ಲ ಆಗ್ತಿತ್ತಿಲ್ಲ, ಇನ್ನೊಬ್ಬರ ಹತ್ರ ಕೈ ಚಾಚಿ ಕೆಲಸ ಮಾಡೋದು ಅವ್ರಿಗಿಷ್ಟ ಇತ್ತಿಲ್ಲ. ಹಾಗಾಗಿ ನಾವೇ ಒಂದು ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ಇತ್ತು. ಆದರೆ ರಾಯರನ್ನ ಬೇಡ್ಕೊಂಡೆ, ಕಣ್ಣೀರು ಹಾಕಿ ಯಾವ್ದಾದ್ರು ಒಂದು ರೂಪದಲ್ಲಿ ನನಗೆ ತೋರಿಸ್ಕೊಡಿ ಎಂದೆ. ಮಾರನೇ ದಿವಸ ನಮ್ಮ ಪಕ್ಕದ ಮನೆಯವರು, ನೋಡಿ ನನಗೆ ಅಡುಗೆ ಮಾಡ್ಕೊಳಕ್ಕಾಗಲ್ಲ ಪುಷ್ಪ, ನೀವು ಹೇಗೋ ಬ್ರಾಹ್ಮಿಣ್ಸೆಲ್ಲ ಚೆನ್ನಾಗೆಲ್ಲ ಮಾಡ್ತೀರ ಅಂತ ಗೊತ್ತು, ಹಾಗಾಗಿ ಮಾಡ್ಕೊಡೋಕ್ಕಾಗುತ್ತಾ ಅಂದರು. ಭಾರಿ ಖುಷಿ ಆಯಿತು. ನಂಗೆ ಮೊದಲೇ ಅಡುಗೆ ಮಾಡೋದು ಅಂದರೆ ಚಿಕ್ಕ ವಯಸ್ಸಿಂದನೂ ಭಾರಿ ಖುಷಿ.
ಸಣ್ಣ ವಯಸ್ಸಿಂದನೂ, ಚಿಕ್ಕ ವಯಸ್ಸಲ್ಲೇ ನಾನು ಬೇಗ ಕಲ್ತುಬಿಟ್ಟೆ ನಾನು. ಹಾಗಾಗಿ ನನಗೆ ಅಡುಗೆ ಮಾಡೋದು ಅಂದರೆ ಪಂಚಪ್ರಾಣ. ಓ ರಾಯರೇ ನನಗೆಲ್ಲೋ ಒಂದು ದಾರಿ ತೋರಿಸಿದ್ರು ಅಂತ, ಆಯ್ತಮ್ಮ ಮಾಡ್ಕೊಡ್ತೀನಿ, ಖಂಡಿತ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಒಬ್ರಿಗೆ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲಿಂದ ಅವರೊಬ್ರಿಗೆ ಶುರು ಮಾಡಿದ್ನ, ಅವ್ರ ಪಾಪ ಅಕ್ಕಪಕ್ಕಕ್ಕೆಲ್ಲ ಹೇಳಿ ಹೀಗೆ ಎಲ್ಲರಿಗೂ ಪರಿಚಯ ಆಗಿ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರಿಗೆ ಹೀಗೆ ಎಲ್ಲರಿಗೂ ಪರಿಚಯ ಆಗಿ ಅವರು ಬಂದು ನಮಗೆ ಮಾಡಿಕೊಡಿ ನಮಗೆ ಮಾಡಿಕೊಡಿ, ಎರಡು ಜನ ಮೂರು ಜನ ಐದು ಜನ ಹತ್ತು ಜನ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಜನಕ್ಕೆಲ್ಲ ಮಾಡೋಕ್ಕೆ ಶುರು ಮಾಡಿದೆ. ಪಕ್ಕದ ಮನೆ ಒಬ್ಬರಿಗೆ ಮನೆ ಊಟ ಶುರು ಮಾಡಿದ್ದು ಇಪ್ಪತ್ತು ಮೂವತ್ತು ನಲವತ್ತು ನೂರುವರೆಗೂ ಹೋಯಿತು. ಮನೆ ಅಡುಗೆ ಅಂತ ಶುರು ಮಾಡಿದ್ನ. ಹಾಗಾಗಿ ಒಬ್ಬರೊಬ್ಬರಾಗಿ ಬಂದು ನೋಡಿ, ಗಣೇಶ ಹಬ್ಬ ಬಂತು, ಗೌರಿ ಹಬ್ಬ ಬಂತು, ನವರಾತ್ರಿ ಬಂತು, ನಮಗೆ ಮಾಡ್ಕೊಳಕ್ಕಾಗಲ್ಲ, ಹಬ್ಬದ ಅಡುಗೆ ಮಾಡಿಕೊಡ್ತೀರಾ ಅಂದರು. ಹಾಗಾಗಿ ಹಬ್ಬದ ಅಡುಗೆನ ಪಾಯಸ, ಕೋಸಂಬರಿ, ಪಲ್ಯ, ಒಬ್ಬಟ್ಟು, ಮತ್ತು ಗಣೇಶಂಗೆ ಕರ್ಗಡುಬು, ಕೋಡುಬಳೆ, ಚಕ್ಲಿ, ಮೋದಕ ಎಲ್ಲ ಥರದ್ದುವೆ ಇಬ್ಬರು ಸೇರಿ, ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡಿಕೊಡ್ತೀವಿ. ಮತ್ತು ಸಂಕಷ್ಟ ಚತುರ್ಥಿ ಬರುತ್ತೆ, ಮಡೀಲಿ ಮೋದಕ ಮಾಡಿಕೊಡ್ತೀರಾ ಅಂತಾರೆ, ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿ ಅದನ್ನು ಮಾಡಿಕೊಡ್ತೀವಿ. ಮತ್ತು ಪ್ರಸಾದಗಳು ಕಡಲೆಕಾಳು ಹುಸ್ಲಿ ಮತ್ತು ಹೆಸರು ಕಾಳು ಹುಸ್ಲಿ ಮಾಡಿಕೊಡಿ ಅಂತಾರೆ, ಅದನ್ನೂ ಮಾಡಿಕೊಡ್ತೀನಿ. ನಾನು ಜೀವನದಲ್ಲಿ ಏನು ಕಷ್ಟಪಟ್ಟಿದ್ದೀನೋ ಅದೇ ಥರ ನಿಮ್ಮ ಜೀವನದಲ್ಲೂ ಕಷ್ಟಪಟ್ಟಿರ್ಬೋದು. ಆದರೆ ಹೆಣ್ಮಕ್ಳು ಯಾವತ್ತೂ ಕಷ್ಟ ಬಂತು ಅಂತ ಖಂಡಿತ ಹೆದರಬೇಡಿ. ಒಂದಲ್ಲ ಒಂದು ಆ ದೇವ್ರು ಕಾಪಾಡೇ ಕಾಪಾಡ್ತಾನೆ, ದಾರಿ ತೋರಿಸ್ತಾನೆ. ಧೈರ್ಯವಾಗಿ ಫೇಸ್ ಮಾಡಬೇಕು. ಗಂಡಂದ್ರಿಗೂ ಈ ಥರ ಆದಾಗ ಅವರಿಗೆ ಧೈರ್ಯ ತುಂಬಿ ನಾನಿದ್ದೀನಿ ನಿಮ್ಮ ಜೊತೆ, ಖಂಡಿತ ಸಹಕರಿಸ್ತೀನಿ, ಖಂಡಿತ ನಿಮ್ಮ ಬೆಂಬಲ ಆಗಿರ್ತೀನಿ ಅಂತ ಹೇಳಿ ಅವ್ರಿಗೆ ಧೈರ್ಯ ತುಂಬಿ ಅವ್ರ ಜೊತೆ ಸಹಕರಿಸಿದ್ರೆ ಎಲ್ಲ ಹೆಣ್ಮಕ್ಳು ಜೀವನ ಖಂಡಿತ ಸುಖಕರವಾಗುತ್ತೆ. ಖಂಡಿತ ಇದನ್ನು ಎಲ್ಲ ಹೆಣ್ಮಕ್ಳು ಜ್ಞಾಪಕದಲ್ಲಿಟ್ಕೊಳ್ಳಿ. ಅನ್ನಪೂರ್ಣೇಶ್ವರಿನ ನಂಬಿದ್ರೆ ಖಂಡಿತ ಕೈ ಹಿಡಿತಾಳೆ, ಅದಕ್ಕೆ ನಾನೇ ಸಾಕ್ಷಿ. ನಿಮ್ಮಲ್ಲಿ ಯಾರಾದ್ರೂ ಹಾಸನಕ್ಕೆ ಬಂದಾಗ ಊಟ ತಿಂಡಿ ವ್ಯವಸ್ಥೆ ಬೇಕು ಅನ್ನೋದಾದರೆ ಖಂಡಿತ ನಮ್ಮ ಮನೆಗೆ ಬನ್ನಿ, ರುಚಿ ರುಚಿಯಾದಂಥ ಊಟ ತಿಂಡಿ ಮಾಡಿಕೊಡ್ತೀವಿ.
ನನ್ನ ಹೆಸರು ಸಿದ್ದೇಶ್ ಅಂತ. ನಾನು ಎಚ್ ಪಿ ಅನ್ನೋ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇರೋದು. ನಂದು ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ನಾನು ಇಲ್ಲೇ ಹಾಸನದಲ್ಲೇ ಇರ್ತೀನಿ. ನಮ್ಮ ತಂದೆ ಊರಲ್ಲಿರ್ತಾರೆ. ಸೊ ಹಂಗಾಗಿ ನಾನು ತಾಯಿ ಇಲ್ಲ. ಸೊ ನಾನು ಒಬ್ಬನೇ ಇರೋದ್ರಿಂದ ನಾನಿಲ್ಲಿ ಪುಷ್ಪ ಆಂಟಿ ಮನೆಗೆ ಬರ್ತೀನಿ ಯಾವಾಗ್ಲೂ. ಸೊ ನನಗೆ ಕೇಳ್ತಾರೆ ಯಾವಾಗಲೂ, ನಿಂಗೆ ಏನಾದರೂ ಬೇಕಾ, ಇದು ಬೇಕಾ, ಯಾವ ಥರ ಬೇಕು ಹೇಳು, ಮಾಡಿಕೊಡ್ತೀನಿ ಅಂತ. ನಮ್ಮ ನಮ್ಮಮ್ಮ ಮಾಡ್ತಿದ್ದಿದ್ದು ಮತ್ತು ಆಂಟಿ ಮಾಡೋದು ಒಂದೇ ಥರ ಟೇಸ್ಟ್ ಇರುತ್ತೆ. ಸೊ ಅದಕ್ಕೆ ನಾನು ಪ್ರತಿದಿನ ವಾರದಲ್ಲಿ ಏಳು ದಿವಸನೂ ನಾನು ಇಲ್ಲೇ ಬಂದು ತೊಗೊಂಡೋಗೋದು. ತುಂಬ ಚೆನ್ನಾಗಿರುತ್ತೆ.
ನಂಗೆ ಸಖತ್ ಇಷ್ಟ ಆಗುತ್ತೆ ಆಂಟಿ ಮಾಡ್ಕೊಡೋ ಊಟ ಎಲ್ಲ.
ಸರ್, ನನ್ನ ಹೆಸರು ಶೇಷಶಾಸ್ತ್ರಿ ಅಂತ ಅಂದ್ಬಿಟ್ಟು. ನಮ್ಮದು ನೇಟಿವ್ ಬಂದು ಇಲ್ಲಿ ಗೊರೂರು ಹತ್ರ ನಮ್ಮೂರು. ನಾನು ಸುಮಾರು ವರ್ಷದಿಂದ ಪುಷ್ಪ ಅವ್ರ ಹತ್ರ ಊಟ ತಿಂಡಿ ಎಲ್ಲನೂ ತಗೊಂಡು ಹೋಗಿ ನಾನು ಟೈಮಿಗೆ ಫೋನ್ ಮಾಡಿಬಿಟ್ರೆ ಸಾಕು, ಇಷ್ಟೊತ್ತಿಗೆ ಬರ್ತಾಯಿದ್ದೀನಿ ಅಂತ. ಅಕಸ್ಮಾತ್ ನಾನು ಹೊರಗಡೆ ಬೆಂಗಳೂರು ಕಡೆ ಹೋಗಿದ್ರು ಮಗಳು ಮನೆಗೆ ಬರ್ತಾಯಿದ್ದೀನಿ, ಇಷ್ಟು ಗಂಟೆಯಲ್ಲಿ ಬಂದುಬಿಡ್ತೀನಿ ಅಂತಂದರೆ ಪಾಪ ರೆಡಿ ಮಾಡಿಟ್ಬಿಟ್ಟಿರ್ತಾರೆ. ಭಾಳ ಚೆನ್ನಾಗಿ ರುಚಿಯಾಗಿ ಮಾಡಿಕೊಡ್ತಾರೆ ನಮಗೆ. ನಮ್ಮ ಮನೆ ಅನ್ನೋ ಫೀಲಿಂಗು ಬೇರೆ ಕಡೆ ತಗೋತಾ ಇದ್ದೀವಿ ಅನ್ನೋದು ನಮಗೆ ಏನು ಅನಿಸೋದೇ ಇಲ್ಲ. ಹಾಗಾಗಿ ನಮಗೆ ಬೇರೆ ಕಡೆ ಮತ್ತು ಆಪ್ಷನ್ ಇಲ್ಲವೇ ಇಲ್ಲ. ಎಲ್ಲೋದರೂ ಎಷ್ಟೊತ್ತಿಗಾದ್ರೂ ಸರಿ ನಾವು ಬರ್ತೀನಿ, ಹತ್ತು ಗಂಟೆ ಆದರೂ ಸರಿ ಬಂದು ತೊಗೊಂಡು ಹೋಗ್ತೀನಿ ಇಲ್ಲೇ. ನಮ್ಮ ಟೈಮಿಗೆ ಕರೆಕ್ಟಾಗಿ ಕೊಡ್ತಾರೆ, ರುಚಿಯಾಗಿ ಕೊಡ್ತಾರೆ. ಇಡ್ಲಿ ಸಾಂಬಾರು ಮತ್ತು ಚಪಾತಿ ಸಾಗು ದಾಲು ಇವೆಲ್ಲ ಭಾಳ ಚೆನ್ನಾಗಿ ಮಾಡಿಕೊಡ್ತಾರೆ. ನಮ್ಗೆ ಇಷ್ಟವಾಗಿದೆ ಸರ್ ನಮಗೆ.
ನಮಸ್ಕಾರ, ನಾಗೇಶ್ ಅಂತ, ಪುಷ್ಪ ಅವರಣ್ಣ. ಕೊರೋನಾ ಬಂದಾಗ ಹಾಸನದಲ್ಲಿ ತುಂಬ ಜನಕ್ಕೆ ಕೊರೋನಾ ಪಾಸಿಟಿವ್ ಆಗಿತ್ತು. ಆ ಸಂದರ್ಭದಲ್ಲಿ ಅವ್ರುಗಳಿಗೆ ಅಡುಗೆ ಮಾಡಿಕೊಡೋರೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನನ್ನ ತಂಗಿ ಧೈರ್ಯವಾಗಿ ಹೆದರ್ಕೊಳ್ದಲೆ ಅವ್ರವ್ರ ಮನೆಗೆ ತಿಂಡಿ ಊಟಗಳನ್ನು ತಲುಪಿಸಿದ್ದಾಳೆ. ಹೆಣ್ಮಕ್ಳಿಗೆ ಕಷ್ಟಗಳು ಬಂದಾಗ ಹೆದರ್ಕೊಳ್ದಲೆ ಧೈರ್ಯವಾಗಿ ಆ ಸಂದರ್ಭನ ಎದುರಿಸಿ ನಿಂತರೆ ಏನು ಬೇಕಾದರೂ ಸಾಧನೆ ಮಾಡುವುದನ್ನಕ್ಕೆ ನನ್ನ ತಂಗಿ ಪುಷ್ಪನೇ ಒಂದು ಉದಾಹರಣೆ.
ಇವರೇ ನಮ್ಮ ಯಜಮಾನರು ನರಸಿಂಹಮೂರ್ತಿ ಅಂತ. ಚಿಕ್ಕದಾಗಿ ಶುರು ಮಾಡಿದಂಥ ಮನೆ ಊಟ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತಂದರೆ ಅದಕ್ಕೆ ಇವರೇ ಕಾರಣ.
Dim dum da na da dim da na dim dum da na da dim da na dim dum da na.